ಬಾರವ ಸಸಿ ಮುದ್ದ, ಒಳಗೆ ಕೂಡು ಬಾ. ಹ್ಞೂ ರೀ, ಆಯಿತು. ಸುರೇಶ, ಇಲ್ಲಿ ಬಾಪ, ನಿನ್ನ ಸಂಗತ ಸ್ವಲ್ಪ ಮಾತಾಡೋದದ ಬಾ. ಹಾಂ ಅಮ್ಮ, ಆಯಿತು. ಸರೋಜ, ನೀ ಇಲ್ಲಿ ಕೂಡು ಸೋಫಾದ ಮೇಲೆ, ನಾ ಅಮ್ಮನ ಮೇಲೆ ಹೋಗಿ ಬರ್ತೀನಿ ಸ್ವಲ್ಪ. ಏನು ಹೇಳಮ್ಮ? ಏ ಅಮ್ಮನ ಮಾರ್ಯವನಿ, ನಿನ್ ಹೆಂಡತಿ ಇದು ಹೈಟ ನಿನ್ಕಿಂತ ಹೆಚ್ಚದ, ನಿನ್ಕಿಂತ ದೊಡ್ಡ ಕಳೆ ಏನು ಮತ್ತಕ್ಕಿ? ಅಮ್ಮ ಹೆಂಗೆ ಗೊತ್ತಾಯ್ತಿದು? ಸುರೇಶ, ಯಾಕೆ ಗಪ್ ನಿಂತಿ? ಏನು ಕೇಳಲಿಕತ್ತೀನಿ ನಾ ನಿನಗೆ? ಏ ಇಲ್ಲಮ್ಮ, ಇಲ್ಲ, ಆಕೆ ನನ್ಕಿಂತ ಸಣ್ಣ ಕಳ, ಸ್ವಲ್ಪ ಹಟ್ಟ ಕಟ್ಟ ಹಂಗೆ ಕಾಣಿಸ್ತದ ಅಷ್ಟೇ. ಕರೆ ಕರೆ ಹೇಳು ಸುರೇಶ, ನೀನ ಹೇಳಲಿಕತ್ತೀನಿ. ಏನ್ರೆ ನಿನ್ಕಿಂತ ವಯಸ್ಸಿನ ದೊಡ್ಡಕ್ಕಿದ್ದಳು ಅಂದ್ರೆ ನಾನು ಸುಮ್ಮನಿರಂಗಿಲ್ಲ ನೋಡ, ಹೇಳಲಿಕತ್ತೀನಿ. ಇಲ್ಲಮ್ಮ, ಇಲ್ಲ, ಹಾಗೇನಿಲ್ಲ, ವಿಚಾರ ಮಾಡಬೇಡಿ ಜಾಸ್ತಿ. ಮತ್ತು ಏನಾರ ಓದಾಳಿಲ್ಲ? ಹೇಳಿಲ್ಲಮ್ಮ, ಆಕಿನೂ ನನ್ನಷ್ಟೇ ಓದ್ಯಾಳ. ನಿನ್ನಷ್ಟೇ ಓದ್ಯಾಳ? ಆಯ್ತು ನೋಡಮ್ಮ, ಅಲ್ಲೇ ಕೂತ್ ಮಾತಾಡಮ್. ಕೂತೇನವ ಸಸಿ ಮುದ್ದ? ಹ್ಞೂ ರೀ ಅತ್ತಿ, ಬರ್ರಿ, ನೀವು ಕೂಡ ಬರ್ರಿ. ಸುರೇಶ, ನಮ್ಮಿಬ್ಬರದು ಮಾತು ಮುಗಿಯತನ, ನೀ ಹೋಗಿ ಸ್ವಲ್ಪ ಕಾಯಿಪಲ್ಯ ತಗೊಂಡ್ ಬಾ. ಹ್ಞೂ ಅಮ್ಮ, ಆಯ್ತು, ಹೋಗಿ ಬರ್ತೀನ, ಕಾಯಿಪಲ್ಯ ತಗೊಂಡ್ ಬರ್ತೀನಿ. ಏನು ಓದಿವ, ಎಲ್ಲಿ ತನ ಓದಿದಿ? MCom ಮುಗ್ದದ್ರಿ. ಏನು, MCom ಮುಗ್ದು ನಿಂದು? ಹ್ಞೂ ರೀ ಅತ್ತಿ, ಅಷ್ಟಾಗಿ ಶಾಕ್ ಆಗ್ಲಿಕತ್ತೀರಿ. ಇದು MCom ಅಂತಂದ್ರೆ ಏನಂತಾರೆ ಇದಕ್ಕೆ, ಡಿಗ್ರಿಗಿಂತ ಹೆಚ್ಚಿಗೆ ಓದೋದೇ ಅಲ್ಲ ಮತ್ತೆ? ಹ್ಞೂ ರೀ ಅತ್ತಿ, ಡಿಗ್ರಿಗಿಂತ 2-3 ವರ್ಷ ಹೆಚ್ಚಿಗೆ ಓದಂಗೆ ರೀ. ಮತ್ತು ನಮ್ಮ ಸುರೇಶ ಇನ್ನ ಡಿಗ್ರಿದಾಗೇನ? ಇವ ನಮ್ಮ ಅತ್ತೆ ಮುಂದೆ ನಾ ಸುಮ್ಮನೆ ಬಾಯ್ ಬಿಟ್ಟಲ್ಲ, ಹೆಂಗ್ರ ಮ್ಯಾನೇಜ್ ಮಾಡ್ಬೇಕೀಗ. ಅಯ್ಯೋ ಅತ್ತಿ, ಅವರು ಡಿಗ್ರಿ ಮಾಡ್ಯಾರಿ, ನಾ ಡಿಗ್ರಿ ಗಿಗ್ರಿ ಏನು ಮಾಡಿಲ್ರಿ, ಡೈರೆಕ್ಟ MCAನೇ ಓದ್ಬಿಟ್ಟಿನ್ರಿ ನಾ. ಹೌದಾ? ಹ್ಞೂ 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 ಆಯ್ತು ತಗೋ ಹಂಗಂದ್ರೆ. ಮತ್ತು ನಿಮ್ಮ ಅಪ್ಪ ಅಮ್ಮ ಏನು ಮಾಡ್ತಾರ? ಯಾವ ಊರಾಗಿರ್ತಾರ ಅವರೆಲ್ಲ? ಲಗ್ನ ಮಾಡ್ಕೊಂಡಿದ್ದು ಅವ್ರು ಹೇಳಿದ್ದಿಲ್ಲ ಮತ್ತೆ? ಇಲ್ರಿ ಅತ್ತಿ, ನಾ ಅವ್ರಿಗೆ ಏನೂ ಗೊತ್ತಿಲ್ರಿ. ನಾ ಇನ್ನ ಅಲ್ಲೇ ಬೆಂಗಳೂರಿನಾಗೆ ಕೆಲಸ ಮಾಡ್ಲಿಕತ್ತೀನಿ ಅಂತ ತಿಳ್ಕೊಂಡಾರಿ ಅವರು. ಅಯ್ಯ ಕೊಡಿ, ಅದಕ್ಕೆ ಯಾಕೆ ನಾ ಫೋನ್ ಮಾಡಿ ಹೇಳ್ತೀನಿ ತಾ ಅವ್ರಿಗೆ. ಬ್ಯಾಡ್ರಿ ಅತ್ತಿ, ಅವ್ರೀಗ ಮುಧೋಳ್ನಾಗ ಇರ್ತಾರ್ರಿ, ಅವ್ರಿಗೆ ಸಾವಕಾಶ ವಿಚಾರ ಹೇಳಿದ್ರಾಯ್ತು. ಈಗೇನ್ರಿ ನಾ ಹೇಳ್ದಂದ್ರೆ ಎದೆ ಹೊಡ್ಕೊಂಡು ಬಿಡ್ತಾರೆ. ಭಾರಿ ಇದ್ದಿ ಬಿಡವ ನೀನು, ಮತ್ತು ನಾ ಎದೆ ಹೊಡ್ಕೊಳಂಗಿಲ್ಲ ಏನು ಹೇಳಿದ್ರೆ ಗಪ್ಚುಪ್ ಮಾಡ್ಕೊಂಡಿರಿ ಇಬ್ರು ಕಲ್ತು. ಹಂಗೇನಿಲ್ರಿ ಅತ್ತಿ, ನಮ್ಮ ಮಮ್ಮಿ ಪಪ್ಪಾಗ ನಾ ಒಬ್ಬಕ್ಕೆ ಇದ್ದೀನಿ ರೀ, ಹಿಂಗಾಗಿ ಅವರು ಸ್ವಲ್ಪ ಸೀರಿಯಸ್ ಆಗ್ತಾರೆ ಅಷ್ಟೇ, ಮತ್ತೇನಿಲ್ಲ ರೀ. ಅವ್ವ ತಂಗಿ, ನನಗೂ ನನ್ನ ಮಗ ಒಬ್ಬನೇ ಅನ, ಹಿಂದಿಲ್ಲ ಮುಂದಿಲ್ಲ, ಗೊತ್ತದಲ್ರಿ ನನಗೆ. ಹ್ಞೂ ಮತ್ತು ನಾನು ಒಬ್ಬಕ್ಕನೇ ಇದ್ದೀನಿ ಅಂತ ಹೇಳಿಗತಿ ಅಂತ ಪರಿ. ಏನಾರ ಆಸ್ತಿ ಗೀಸ್ತಿ ಮಾಡ್ಯಾರ ನಿಮ್ಮ ಪಪ್ಪ? ಆಯ್ತಲ್ರಿ, ಮುಧೋಳ್ನಾಗ ನಮ್ಮ ಪಪ್ಪಂದು ಹೊಲ ಅದ ರೀ, ಮನಿ ಅದ, ಎಲ್ಲ ಅದ ರೀ. ಪಪ್ಪ ಒಕ್ಕಲ್ತನ ಮಾಡ್ತಾರ್ರಿ. ಹೌದಾ?
ನಾ ಎಲ್ಲೋ ಬಿಸ್ನೆಸ್ ಗಿಸ್ನೆಸ್ ಮಾಡ್ತಾರೇನೋ ಅಂತ ಅನ್ಕೊಂಡಿದ್ದೆ. ಬಿಸ್ನೆಸ್ ಮಾಡ್ಲಿಕ್ಕೆ ನಮ್ಮ ಪಪ್ಪ ಓದಿಲ್ರಿ ಅತ್ತಿ, ಸುಮ್ಮನೆ ಹೊಲ್ದಾಗ ಕೆಲಸ ಮಾಡ್ಕೊಂಡು ಇರ್ತಾರೆ. ಸರಿ ಸರಿ, ಅಡುಗೆ ಗಿಡಿಗೆ ಮಾಡ್ಲಿಕ್ಕೆ ಬರ್ತದೆ ಏನಾರೇ? ಅಡುಗೆ ರೀ ಬರ್ತದಲ್ರಿ ಅತ್ತಿ. ಏನೇನು ಮಾಡ್ತಿ ಮತ್ತೆ ಅಡುಗೆ? ಇವತ್ತು ನೀನೇ ಮಾಡ್ತೇನು ಮತ್ತೆ ಅಡುಗೆ? ಹ್ಞೂ ರೀ ಅತ್ತಿ, ಮ್ಯಾಗಿ ಮಾಡ್ತೀನಿ ರೀ ನಾ. ಏನು ಮ್ಯಾಗಿ ಅಂದ್ರೇನು? ಮ್ಯಾಗಿ ಅಂದ್ರಿ ಅತ್ತಿ, ಅದು ಶಾವ್ಗೆ ಉಪ್ಪಿಟ್ಟಪ್ಲೆ ಇರ್ತದಲ್ರಿ ಅದು. ಶಾವ್ಗೆ ಉಪ್ಪಿಟ್ಟಪ್ಲೆ ಇದ್ದಿದ್ದಕ್ಕೆ ಮ್ಯಾಗಿ ಅಂತಾರ? ಇದ್ಯಾವ ಭಾಷೆ ರೀ ನಿಮ್ಮದು? ಅದು ರೆಡಿಮೇಡ್ ಸಿಗ್ತದ್ರಿ ಅತ್ತಿ, ಮಸಾಲೆ ಅದೆಲ್ಲ ಮಿಕ್ಸ್ ಇದ್ದಿದ್ದು, ಅದಕ್ಕೆ ಮ್ಯಾಗಿ ಅಂತಾರೆ. ಏನು ತಿಂತೀರೋ ಸುಟ್ಟು ಸುಡ್ಲಾರ್ದೆಲ್ಲ. ಮತ್ತೇನು ಬರ್ತದ? ಹೋಳ್ಗೆ, ಚಪಾತಿ, ಬಕ್ರಿ ಅದೆಲ್ಲ ಬರ್ತಾವಿಲ್ಲ? ಹಂಗಂದ್ರೆ ಏನ್ರಿ? ಚಪಾತಿ ಅಂದ್ರೆ ಗೊತ್ತದ ರೀ. ಯವ್ವ ಮಾತಾಯಿ, ಏನು ಗೊತ್ತಿಲ್ಲ ಕಾಣಿಸ್ತದೆ ನನಗೆ. ಹಂಗಂದ್ರೆ ಅಡುಗೆ ಬರ್ಲಿಕ್ಕಿಲ್ಲ ಏನೋ ಮಾತ. ಬರಂಗಿಲ್ರಿ ಅತ್ತಿ ಅಡುಗೆ ನನಗೆ. ಬಿಡು, ಅದು ಹೋಗ್ಲಿ ಬಿಡು. ಕಸ ಬೆಳೆದು ತಳಿ ರಂಗೋಲಿ ಹಾಕ್ಲಿಕ್ಕೆ ಬರ್ತದಿಲ್ಲ ನಿನಗೆ? ರಂಗೋಲಿ ಬರ್ತದಲ್ರಿ ಅತ್ತಿ, ಮೆಹಂದಿ ಹಾಕ್ದಂಗೆ ಅಲ್ರಿ ಡಿಸೈನ್ಗಳು. ನಾವಲ್ಲವ ತಾಯಿ, ಈಗಿನ ಹೆಣ್ಮಕ್ಳ ಸಂಗತ ಭಾಳ ಹೈರಾಣದ. ಮೆಹಂದಿ ಡಿಸೈನ್ ಅಲ್ಲ ಯವ್ವ ತಾಯಿ, ರಂಗೋಲಿ ರಂಗೋಲಿ. ಕಲಿತೀನಿ ರೀ ಅತ್ತಿ, ಕಲಿತೀನಿ ರೀ, ಮೊಬೈಲ್ ನೋಡಿ ಕಲಿತೀನಿ ರೀ. ಸರಿ ಸರಿ, ಒಂದು ಒಂದು ಕಲ್ಕೊಂತ ಬಾ ಮುಂದೆ ಹಂಗೆ. ನನಗೂ ಕೈಲಾಗಲಾಗ್ಯದ ಕೆಲಸ, ನನ್ನ ಜೊತೆ ಕೂಡಿ ಕೆಲಸ ಮಾಡಿ ನೀನು. ಏನು ಇವರೇ ನಮ್ಮ ಅತ್ತಿನ ಇಲ್ಲೇ ಇರ್ತೀನಿ ಅನ್ನೋರಂಗೆ ಹೇಳಲಿಕ್ಕತ್ತಾರಲ್ಲ, ನಾ ಏನು ಇನ್ನೂ 2 ದಿನ ಇದ್ದು ಬೆಂಗಳೂರಿಗೆ ಶಿಫ್ಟ್ ಆಗಕ್ಕಿ. ಸರೋಜಾ, ಯಾಕೆ ಆ ಕಡೆ ತಿರುಗದಿ? ಏನಿಲ್ಲ ರೀ ಅತ್ತಿ, ಏನಿಲ್ಲ ರೀ. ಅದು ನಾವು ಇನ್ನೇ 2 ದಿನ ಬಿಟ್ಟು ಮತ್ತೆ ಹೊಳ್ಳಿ ಬೆಂಗಳೂರಿಗೆ ಹೋಗೋರಿದ್ದೇವಲ್ಲ, ಅದು ವಿಚಾರ ಮಾಡ್ಲಿತ್ತಿದ್ರಿ. ಎಲ್ಲಿ ಬೆಂಗಳೂರಿಗೆ ಹೋಗೋದಿಲ್ಲ, ಎಲ್ಲಿ ಹೋಗೋದಿಲ್ಲವ ತಂಗಿ, ಇಲ್ಲೇ ಇರೋದದ. ಸುರೇಶಗ ಮಾತಾಡ್ತೀನಿ ಆಮೇಲೆ. ಅಯ್ಯೋ ಅತ್ತಿ, ಅದೆಲ್ಲ ಆಗಂಗಿಲ್ರಿ ಇಲ್ಲಿರೋದು. ನಮ್ದು ನೌಕರಿ ಅದು ಅದ ರೀ, ಅಲ್ಲಿ ಕೆಲಸ ಬಿಟ್ಟು ಇಲ್ಲೇನು ಮಾಡೋದ್ರಿ ಇದ್ದು? ಇರೋದೇ ಒಂಟ ಮಗ ನಾವ, ದೂರ ಮಾಡ್ಕೊಂಡು ಏನು ಮಾಡಂದಿ, ಕಳ್ಸಂಗಿಲ್ಲ ಅವನಿಗಲ್ಲೆಲ್ಲ. ಅತ್ತಿ, ಇಲ್ಲಿ ಕೇಳಲ್ಲ ನಾನು ಸ್ವಲ್ಪ ಮಾತು ನೀವು. ಏನು ಕೇಳೋದಿಲ್ಲ ಹೇಳೋದಿಲ್ಲ, ಎಲ್ಲ ಸುರೇಶ್ ಬರ್ನಾನೆ ಮಾತಾಡ್ತೀನ. ಏ ಅವ್ವ, ನಾ ಎಲ್ಲಿ ಬಂದು ಸಿಕ್ಕಿಬಿದ್ದಳ ತಾಯಿ. ಸುರೇಶ್ ಏನಾರೇ ಇಲ್ಲೇ ರಾಮಂದನಂದ್ರ ಡೈವರ್ಸ್ ಕೊಟ್ಟು ಹೋಗ್ಬಿಡ್ತೀನಿ ನಾ ಸೀದಾ. ಸುರೇಶ್ ಅವ್ರು ಬರಲಿ, ಇಲ್ಲೇ ನಿಂದಿರ್ತೀನಿ ಬಾಗಿಲು ಬಲ್ಲಿ, ಅವ್ರು ಬರೋಣ, ನಾನೇ ಮೊದಲು ಮಾತಾಡ್ತೀನಿ ಈ ವಿಷಯದ ಬಗ್ಗೆ ಅದಕ್ಕೆ ಅವ್ರಿಗೆ. ಯಾಕ ಸರೋಜ ಹಿಂಗೆ ಕಾಯ್ಲಿಕತ್ತಿದ್ದಿ? ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಯಾಕೆ ತಿರ್ಗಾಡ್ಲಿಕತ್ತಿದ್ದಿ? ಹಾಂ ಬಂದ್ರ ನೀವು ಬರೋದನ್ನೇ ಕಾಯ್ಲಿಕತ್ತಿದ್ದೆ. ನಾ ಬರೋದು ಯಾಕೆ ಕಾಯ್ಲಿಕತ್ತಿದ್ದೀನಿ? ಏನಿಲ್ರಿ, ನಿಮ್ಮಮ್ಮ ಹೇಳ್ತಾರ ನಾವಿಬ್ರು ಇಲ್ಲೇ ಇರ್ಬೇಕಂತೀನಿ, ಮುಂದೆ ಕೆಲಸ ಬಿಟ್ಟು ಅಲ್ಲಿಂದ ಇಲ್ಲಿ ಬಂದು ಹೆಂಗೆ ಇರ್ಲಿಕ್ಕಾಗ್ತದ? ಏನು ಅಮ್ಮ ಹಂಗಂದ್ರು, ನಾವಿಬ್ಬರು ಇಲ್ಲೇ ಇರ್ಬೇಕಂತ? ಅದೇನಾಗಂಗಿಲ್ಲವ. ನಾನು ಅದೇ ಹೇಳಿದ್ರವ್ರಿಗೆ ಆಗಂಗಿಲ್ಲ ಅಂತ ಹೇಳಿ ನಿಮ್ಮ ಜೊತೆ ಮಾತಾಡ್ತೀನಿ ಅಂದಾರ್ರಿ. ನಾ ಮಾತಾಡ್ತೀನಿ ತೋ ಅಮ್ಮಾಗ, ಅವರಿಗೆ ಬೆಂಗಳೂರ್ಗೆ ಕರ್ಕೊಂಡು ಹೋದ್ರಾಯ್ತು.
ಏ ಬೇಡ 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 ಬೇಡ, ನಾವು ಸ್ವಲ್ಪ ದಿನ ಅಡ್ಜಸ್ಟ್ ಆಗತ್ತೆ, ಅವ್ರಿಗೆ ಕರ್ಕೊಂಡು ಹೋಗೋದು ಬೇಡ, ನಾವು ಇಲ್ಲಿರೋದನ್ನು ಬೇಡ. ಅಯ್ಯಯ್ವ, ಹಿಂಗ್ಯಾಕೆ ಮಾಡ್ಲಿತ್ತಿದೆ? ಅವ್ರಿಗೂ ಬೇಡ ನಾವು ಬೇಡ ಅಂದ್ರೆ ಮತ್ತಿಷ್ಟು ಈಗ ತ್ರಾಸ ಆಗ್ತದೆ ನೋಡೋರಿಗೆ. ಹೇಳಾದೆ ಲಗ್ನ ಮಾಡ್ಕೊಂಡಿದ್ದೆ ಒಂದು ದೊಡ್ಡ ತ್ರಾಸದ ಅವ್ರಿಗೆ. ಆದ್ರೆ ಹಿಂಗೆ ಮಾಡಿದೆ ಅಂದ್ರೆ ಮುಗ್ದೆ ಹೋಯ್ಕತಿ. ಇಲ್ಲಿ ಕೇಳ್ರಲ್ಲ ನಾ ಹೇಳೋದು ಸ್ವಲ್ಪ. ಆಯ್ತಾಯ್ತು ಬಿಡು, ನಾ ಅಮ್ಮಗೆ ಮಾತಾಡ್ತೀನಲ್ಲ. ಏನಪ್ಪ ಮಾಡೋದು, ಈ ಸುರೇಶ್ನ ಉಲ್ಟಾ ಹೊಡಿಲಿತ್ತು ಇಲ್ಲಿ ಬರೋಣ. ಲಗ್ನ ಆಗತ್ತನ ಎಲ್ಲಕ್ಕ ಹ್ಞೂ ಹ್ಞೂ ಅಂದ, ಈಗೇನೋ ನಾಟಕ ನಡೆಸಿದ್ದಲ್ವ. ಏನು ಮಾಡೋದಪ್ಪ ಈಗ? ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತೀನಿ, ತಿಳಿಯಲೇ ಆಗ್ಯದಲ್ಲ. ಏನು ಮಾಡಬೇಕು? ಏನೋ ವಿಚಾರ ಬರ್ಲಕ್ಕ ತಲೆಯಾಗ, ತಲೆ ಎಲ್ಲ ಬ್ಲಾಕ್ ಆಯ್ತು ನಂದಿ. ಯಾಕ ಸೊಸಿ ಮುದ್ದ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ಲಿಕ್ಕತ್ತಿದಿ, ಏನಾಯ್ತು? ಏನಿಲ್ಲ ರೀ ಮಾವ, ಏನಿಲ್ಲ ರೀ. ಏನಾಗ್ಯದ ಹೇಳಲ್ಲ. ಏನಿಲ್ಲ ರೀ ಅತ್ತಿ, ನಾವು ಇನ್ನು ಮುಂದೆ ಇಲ್ಲೇ ಇರ್ಬೇಕಂದ್ರಿ, ಕೆಲಸ ಅದ ರೀ ಅಲ್ಲಿ, ಹೆಂಗೆ ಮಾಡೋದು ಅಂತ ವಿಚಾರ ಮಾಡ್ಲಿಕ್ಕತ್ತಿದ್ರಿ ಅಷ್ಟೇ. ಅಷ್ಟೇನಾ? ನಾ ಹೇಳ್ತೀನಿ ತೋ ನಿಮ್ಮ ಅತ್ತಿಗೆ. ನಾಳೆಗೆ ನೀವಿಬ್ಬರು ಊರಿಗೆ ತಯಾರಾರಿ, ನಿಮ್ಮ ಅತ್ತಿಗೆ ನಾ ಹೇಳ್ತೀನಂತ. ಹಾಂ, ನೀವು ಹೇಳ್ತೀರಿ ಮಾವ ಅತ್ತಿಗೆ? Thanks ರೀ ಮಾಮ, thanks ರೀ. ಅಯ್ಯಯ್ಯೋಳ, ಈಕೆ ಅಂತ ಪರಿ ಖುಷಿ ಆದಲ್ಲೋ ಮಾರಾಯ ಸಣ್ಣ ವಿಷಯಕ್ಕೆ. ಸುಶೀಲಾ, ಏ ಸುಶೀಲಾ. ಕರೆದ್ರಿ ಏನ ನನಗೆ? ಮಾರಾಯ್ತಿ, ಚಾಕು ಸೀದಾರೆ ಹಿಡಿ, ಕೈಗೆ ಕತ್ತರಿಸ್ಕೊಂಡು. ನೋಡ್ಲಿಲ್ಲ ನೋಡ್ಲಿಲ್ಲ, ಏನು ಹೇಳ್ರಿ? ಚಾಕು ಯಾಕೆ ಕೈಯಾಗ ಹಿಡ್ಕೊಂಬಂದಿದ್ದಿ, ಅದು ಮೊದಲು ಹೇಳು. ಅಯ್ಯ, ನಿಮ್ದೊಂದು ಕತಿನೇ ಆಯ್ತಲ್ಲ. ಅಡುಗೆ ಮಾಡ್ಲಿಕತ್ತಿದ್ದ, ಕಾಯಿ ಪಲ್ಯ ಕಟ್ ಮಾಡ್ಲಿತ್ತಿದ್ದ, ಹಂಗೆ ಬಂದು ಹೊರಗೆ ನೀವು ಕರ್ದಿರಂತೇಳಿ ಚಾಕು ಯಾಕೆ ಹಿಡ್ದಿದ್ದಿ, ಚಾಕು ಯಾಕೆ ಹಿಡ್ದಿದ್ದಿ ಅಂದ್ರೆ. ಹೌದಾ? ಏನಿಲ್ಲ, ಸರೋಜ ಮತ್ತು ಸುರೇಶ ನಾಳೆಗೆ ಬೆಂಗಳೂರಿಗೆ ಹೋಗಲ್ಲಿಗತ್ತಿನ. ಯಾಕ ನೀವ್ಯಾಕೆ ಹೇಳಿಗತ್ತೀರ ಅವ್ರಿಗೆ ಬೆಂಗಳೂರಿಗೆ ಹೋಗಂತ? ಇಲ್ಲಿರೋದು ನೀವು ಚಂದ ಕಾಣಿಸಲಾಗ್ಯದೇನು? ಮಗ ಏನು ಹೇಳಾದೆ ಲಗ್ನ ಮಾಡ್ಕೊಳ ಹಂಗೆ ಮಾಡ್ಕೊಳ ಅಂತ ಒಂದೇ ಸಲ ಸಿಟ್ಟಿಗೆ ಹೊಂಟಿದ್ರಿ, ಈಗ ಮತ್ತೆ ಅವ್ರಿಗೆ ಬೆಂಗಳೂರಿಗೆ ಕಳಿಸ್ಬೇಕಲ್ಲಿಕತ್ತೀರಿ. ಹಂಗಲ್ಲ ಸುಶೀಲಾ, ಅವರಿಬ್ರು ಓದೋರರ, ನೌಕರಿ ಮಾಡ್ತಾರಲ್ಲಿ, ಇಲ್ಲಿ ಕೂತು ಏನು ಮಾಡ್ಬೇಕು ಅವರು? ಹೌದು ಹೌದು ಹೌದು, ನಮಗೇನು ಆಸ್ತಿನೇ ಇಲ್ಲ ಮತ್ತೆ ಪಾಪ ಅವ ದುಡ್ದ ಮೇಲೆ ಆಸ್ತಿ ಮಾಡ್ಬೇಕು ಮುಂದೆ. ಹಂಗಲ್ಲ. ಮನಾರ್ ಮೂರು ತಲೆ ತಿನ್ನೋಷ್ಟು ಆಸ್ತಿ ಇದ, ಅದ ನೋಡ್ಕೊಳ್ಳೋರು ಯಾರೂ ಇಲ್ಲ. ನಿಮ್ಮ ಕೈಲೂ ಆಗಲಾಗ್ಯದ. ಸುರೇಶ್ ಇಲ್ಲಿದ್ದು ನೋಡ್ಕೊಳಂತ ನಾ ಅಂದ್ರೆ ಬೆಂಗಳೂರಿಗೆ ಕಳಿಸ್ತಾರಂತ ಬೆಂಗಳೂರಿಗೆ. ಅವೇನು ಆಗಂಗಿಲ್ಲ, ಇಲ್ಲೇ ಇರೋದು ಎಲ್ಲರೂ. ಮಾಮಾರಿ. ಸ್ವಲ್ಪ ತಡಿ ಸೊಸಿ ಮುದ್ದ, ನಾ ಎಲ್ಲ ಹೇಳ್ತೀನಿ ಆಕಿಗೆ. ಎಲ್ಲ ಚಾಳಿ ಇಕ್ಕಿಂದೇನಿದು? ಯಾಕವ ತಂಗಿ, ಬಂದು 24 ತಾಸ್ನಾಗೆ ಬ್ಯಾಸರ ಐತೇನು ಅತ್ತಿ ಮನೆ ನಿನಗ? ಹಂಗೇನಿಲ್ರಿ ಅತ್ತಿ. ಏ ಇವನ ಈಗರೇ ಬಂದದ ಪೂರಿ, ಆಗಲೇ ಚಾಲು ಮಾಡಿದೆ ನೀ, ಹಂಗೆ ಅಲ್ಲಿಗತ್ತಿಲಕ್ಕಿ. ಹಂಗೆ ಯಾಕನಲ್ಲಕ್, ನನಗದು ಮ್ಯಾಟ್ರಲ್ಲ. ಯಾರು ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ ಅಂದ್ರೆ ಹೋಗೋದಿಲ್ಲ ಅಷ್ಟೇ. ನನಗಾಗಂಗಿಲ್ಲಪ್ಪ ಈಕಿನ ಜೊತೆ ವಾದ ಮಾಡೋದು. ರೋಜಾ, ಇದು ನೀನೇ ಬಗೆಹರಿಸ್ಕೋವ, ನನ್ನ ಕೈಲಿ ಆಗ್ಲಾರ್ದ ಮಾತದ ಇದು. ಆಕಿ ಏನು ಬಗೆಹರಿಸ್ಕೋತಾವ ಆಕಿನ ತಲಿ ಮಾಡ್ಕೊಂಡು ಬಂದಿದೆ ದೊಡ್ಡ ತಪ್ಪದ ಅಂತಂದ್ರೆ ವಾದ ಬೇರೆ ಮಾಡ್ತಾಳೇನು? ಇರೋದಿತ್ತು ಇಲ್ಲಿ ಇರ್ಲಕ್ಕ ಅವನ ಜೊತೆಗೆ, ಇಲ್ಲಾಂದ್ರೆ ಹೋಗಲ್ಲಕ್ಕ ಅವ್ರ ಅಪ್ಪನ ಮನೆಗೆ ಆಕಿ.
ನಾ ಈ ಮನೆಗೆ ಏನೇನೋ ಅನ್ಕೊಂಡು ಬಂದಿದ್ದ, ಎಷ್ಟೋ ಕನಸು ಕಟ್ಕೊಂಡು ಬಂದಿದ್ದ, ಎಲ್ಲ ನಿರಾಸೆ ಆಯ್ತು.
ಸುಶೀಲಾ, ಒಪ್ಕೊಂಬಿಡಲ್ಲವ, ಸರೋಜ ಬೇಜಾರು ಮಾಡ್ಕೊಂಡು ನೋಡು.
ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಷ್ಟೇ.
ಆಯ್ತು ಬಿಡವ ತಾಯಿ, ನಿನಗೆ ಯಾರು ಹೇಳಬೇಕು?
ಬಂದು ಮುದ್ದಿನ ಸೊಸಿಗೆ ಮ್ಯಾಲ್ ಕಟ್ಕೊಂಡು ಬಂದು ಏನೋ 2 ದಿನ ಆಗಿಲ್ಲ, ಆ ಕಡೆ ಬೇರೆ ಮನೆ ಮಾಡ್ಕೊಂಡು ಹೋಗ್ತಾಳಂತಿಕ್ಕಿ ಸುಬ್ಬಿ. ಬಿಡ್ತೀನಿ ಏನು ಆಕಿಗೆ? ಬರ್ಲಿ ತಡಿ ಸುರೇಶ್, ಮಾಡ್ತೀನಿ ಇವರಿಬ್ಬರಿಗೂ. ಲೇ ಬುಡ್ಡು ಸುರೇಶ, ನಿನ್ನ ಹೆಂಡತಿ ಏನೋ ಬೆಂಗಳೂರು ಕೋತಿನಲ್ಲಿ ಕೂತಾಳಲ್ಲ, ಏನು ಮಾಡಬೇಕು? ಏನಂದಿ ಬುಡ್ಡು ಸುರೇಶ? ನಾ ಎಲ್ಲಿ ಬುಡ್ಡಿದ್ದೀನಿ ಅಮ್ಮ? ಮತ್ತು ನೀ ಹೆಂಡ್ತಿನ್ಕಿಂತ ಬುಡ್ಡೆ ಇದ್ದಿಲ್ಲ, ಮಾರಿ ಒಂದು ಚಲೋ ಇದ್ರೆ ಆಯ್ತೇನು? ಅದು ಬಿಡು, ಹೇಳೋದು ಮುಂದಿನ ಏನೋ ಹೇಳಿತಿದ್ದಲ್ಲ. ಆಕಿ ಬೆಂಗಳೂರಿಗೆ ಹೋತಾಳಂತ ಹೊಳ್ಳಿ, ನಿಂದೇನದ ಇರಾದ? ಹೌದಮ್ಮ, ನಾನು ಅದೇ ಹೇಳ್ಬೇಕಂದಿದ್ದ. ಇಬ್ಬರಿಗೂ ನೌಕರಿ ಅಲ್ಲೇ ಅದ, ಅಲ್ಲೇ ಹೋಗ್ತೀವಿ. ಆಯ್ತು, ನೀನು ನನ್ನ ಮಾತು ಕೇಳಬಾರ್ದಂತ ಡಿಸೈಡ್ ಮಾಡಿಬಿಟ್ಟಿದ್ದೆಲ್ಲ, ಹೋಗಾಯ್ತು. ಹಂಗಲ್ಲಮ್ಮ ಅದು. ಏ ಹೋಗೋ ಮಾರಾಯ, ನಮ್ಗೆ ಹೇಳಾರ್ದಕ್ಕೆ ಲಗ್ನ ಒಂದು ಮಾಡ್ಕೊಂಡು ಇದೊಂದು ನೀ ಅಂದಂಗೆ ಮಾಡ್ಕೊಂಬಿಡು, ಸಮಾಧಾನ ಆಗ್ತದೆ ನಿನಗೆ. ಅಮ್ಮ ಅದು ಹಂಗಲ್ಲ, ಹೋಗಿಲ್ಲ ನಡಿ. ಮಗನೇ ಮಾತು ಕೇಳಿಕ್ ತಯಾರಿಲ್ಲ, ಇನ್ನು ಸೊಸಿ ಏನು ಕೇಳ್ತಾಳ ನನ್ನ ಮಾತು? ನೀವರೇ ಕೇಳ್ರಿ ಕಡೆಗೆ ನನ್ನ ಮಾತು. ವಿಡಿಯೋ ಚಲೋ ಅನ್ಸಿತ್ತಂದ್ರ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಿ ಚಾನಲ್ಕ. ಮತ್ತು ನನಗೆ ಸಿಟ್ಟು ಬಂತಂದ್ರೆ ನೋಡ್ರಿ, ನನಗೇನಾರ ಸಿಟ್ಟು ಬಂತಲ್ಲ ಏನು ಮಾಡಲ್ಲ. ನೆಕ್ಸ್ಟ್ ವಿಡಿಯೋ ತಗೊಂಡು ಬರ್ತೀನಿ ಮತ್ತೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.